ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಆ ಫೋಟೋದಲ್ಲಿ ನಾಲ್ಕೈದು ಹಣ ಎಣಿಸುವಂತ ಮಷಿನ್ ಇದೆ, ಅಧಿಕಾರಿಗಳಿದ್ದಾರೆ, ಪೊಲೀಸರಿದ್ದಾರೆ, ನಿರಂತರವಾಗಿ ಹಣ ಎಣಿಸ್ತಾನೆ ಇದ್ದಾರೆ. ತಕ್ಷಣಕ್ಕೆ ನಮ್ಗೆ ಇದು ಯಾವುದೋ ಬ್ಯಾಂಕ್ ಅಥವಾ ಆರ್ ಬಿ ಐನ ಬ್ರಾಂಚ್ ಒಂದರ ಫೋಟೋ ಅನ್ಸುತ್ತೆ, ಆದ್ರೆ ಅದು ಯಾವುದು ಕೂಡ ಅಲ್ಲ. ಓರ್ವ ಸರ್ಕಾರಿ ಅಧಿಕಾರಿಯ ಮನೆ. ಮನೆಯಲ್ಲಿ ಈ ರೀತಿಯಾಗಿ ಅಧಿಕಾರಿಗಳು ನಿರಂತರವಾಗಿ ಹಣವನ್ನ ಎಣಿಸ್ತಾ ಇದ್ದಾರೆ. ನಂಬೋದಿಕ್ಕೆ ತಕ್ಷಣ ಬಹಳ ಕಷ್ಟ ಆಗತ್ತೆ, ಆದರೆ ನಂಬಲೇಬೇಕಾದಂಥ ವಿಚಾರ. ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಗಂಟೆಗಳ ಕಾಲ ನಾಲ್ಕೈದು ಹಣ ಎಣಿಸುವಂತ ಮಷಿನ್ ಮೂಲಕ ಅಧಿಕಾರಿಗಳು ನಿರಂತರವಾಗಿ ಹಣವನ್ನ ಎಣಿಸಿದ್ದಾರೆ. ಕೊನೆಯದಾಗಿ ಸದ್ಯಕ್ಕೆ ಸಿಕ್ಕಿರುವಂತಹ ಲೆಕ್ಕ ಹನ್ನೊಂದು ಕೋಟಿ ನಗದು. ಯೋಚನೆ ಮಾಡಿ, ಹನ್ನೊಂದು ಕೋಟಿ ಕ್ಯಾಶ್. ಭೂಮಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿರ್ತಾರಲ್ಲ, ಅದೆಲ್ಲವನ್ನೂ ಕೂಡ ಬಿಟ್ಟು ಕೇವಲ ನಗದು ಹನ್ನೊಂದು ಕೋಟಿ. ನೀವೊಂದು ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಲಕ್ಷ ರೂಪಾಯಿ ನಮ್ಮ ಹತ್ರ ಕ್ಯಾಶ್ ಇತ್ತು ಅಂದ್ರೆ ಅದರ ಬಂಡಲ್ ಎಷ್ಟು ದೊಡ್ಡ ಇರುತ್ತೆ ಅಂತ. ಅಂಥದ್ರಲ್ಲಿ ಹನ್ನೊಂದು ಕೋಟಿ ನಗದು ಅಂದ್ರೆ ಅದನ್ನು ಯಾವ ರೀತಿಯಾಗಿ ಶೇಖರಿಸಿಡಬೇಡ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಬರೋಬ್ಬರಿ ನಾಲ್ಕು ರೂಮ್ಗಳಲ್ಲಿ ಹಣವನ್ನ ಶೇಖರಿಸಿಟ್ಟಿದ್ದಂತೆ. ಇಡಿ ಅಧಿಕಾರಿಗಳು ಈ ಪರಿಯಾದಂಥ ಹಣ ಸಿಗಬಹುದು ಎನ್ನುವಂಥ ನಿರೀಕ್ಷೆ ಇರಲಿಲ್ಲ. ಏನೋ ಒಂದು ಸಣ್ಣ ಪುಟ್ಟ ಪ್ರಮಾಣದ ಹಣ ಸಿಗಬಹುದು ಅಂತ ಅವ್ರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟು ಒಂದೊಂದು ರೂಮ್ ಬಾಗಿಲು ಓಪನ್ ಮಾಡ್ತಾ ಇದ್ದ ಹಾಗೆ ಎಲ್ಲ ನೋಡಿದ್ರು ಕೂಡ ಬರೀ ಕ್ಯಾಶ್ ಕ್ಯಾಶ್ ಕ್ಯಾಶ್. ಸ್ವತಃ ಇಡಿ ಅಧಿಕಾರಿಗಳೇ ಶಾಕ್ ಆಗಿ ಹೋಗಿಬಿಟ್ಟಿದ್ದಾರೆ. ಬಂಧುಗಳೇ, ಇದು ನಮ್ಮ ದೇಶದ ದುರಂತ ಅಲ್ಲದೆ ಮತ್ತಿನ್ನೇನೂ ಕೂಡ ಅಲ್ಲ. ನಮ್ಮಲ್ಲಿ ಪರಿಸ್ಥಿತಿ ಹೇಗಾಗಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ಒಂದಷ್ಟು ಮಂದಿ ಇಡೀ ದಿನ ದುಡಿದ್ರೂ ಕೂಡ ಐವತ್ತು ರೂಪಾಯಿ ನೂರು ರೂಪಾಯಿಯನ್ನ ದುಡಿಮೆ ಮಾಡೋದು ಬಹಳ ಕಷ್ಟ. ಅಂಥದ್ರಲ್ಲಿ ಅದೆಷ್ಟೋ ಮನೆಯಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳ ಮನೆಯಲ್ಲಿ ಈ ರೀತಿಯಾಗಿ ಪ್ರಯೋಜನಕ್ಕೆ ಬಾರದಂಥ ಕೋಟಿ ಕೋಟಿ ಹಣ ಕೊಳಿತಾ ಇದೆ. ನಮ್ಮ ರಾಜಕಾರಣಿಗಳು ಮಾತ್ರ ಮೇಲಿಂದ ಹಿಡಿದು ಕೆಳಗಿನವರೆಗೂ ಕೂಡ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲಾ ಪಕ್ಷದವರು ಕೂಡ ನಾವು ಭ್ರಷ್ಟಾಚಾರವನ್ನ ಕಿತ್ತೊಗಿತೀವಿ, ಹಿಂದೆ ಇದ್ದಂಥವ್ರು ಹಾಗೆ ಮಾಡ್ಬಿಟ್ರು ಹೀಗೆ ಮಾಡ್ಬಿಟ್ರು, ನಾವು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಹಾಗೆ ಮಾಡ್ಬಿಡ್ತೀವಿ ಹೀಗೆ ಮಾಡ್ಬಿಡ್ತೀವಿ ಅಂತ ಹತ್ತರಿಂದ ಹದಿನೈದು ವರ್ಷಗಳಿಂದ ಭಾಷಣ ಮಾಡಿಕೊಂಡು ಬಂದಿದ್ದು ಬಿಟ್ರೆ ಈ ಭ್ರಷ್ಟಾಚಾರಕ್ಕೆ ಅವರಿಗೆ ಕಡಿವಾಣ ಹಾಕೋದಿಕ್ಕೆ ಸಣ್ಣ ಪ್ರಮಾಣದಲ್ಲೂ ಕೂಡ ಸಾಧ್ಯವೇ ಆಗಿಲ್ಲ. ಯೋಚನೆ ಮಾಡಿ, ಯಾರ ಮನೆಗೆ ರೇಡ್ ಮಾಡಿದ್ರು ಕೂಡ ಈ ರೀತಿಯಾಗಿ ಕ್ಯಾಶ್ ಸಿಗುತ್ತೆ ಅಂದ್ರೆ, ಇಷ್ಟು ವರ್ಷಗಳಿಂದ ಭ್ರಷ್ಟಾಚಾರ ಕಡಿವಾಣ ಹಾಕ್ತೀವಿ ಕಡಿವಾಣ ಹಾಕ್ತೀವಿ ಅಂತ ಮಾಡಿದ್ದಾದ್ರೂ ಏನು ಅಂತ. ಒಂದಂತೂ ಬಹಳ ಸ್ಪಷ್ಟ, ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕದೆ ಕಡಿವಾಣವನ್ನು ಹಾಕದೆ ಈ ದೇಶವನ್ನ ಉದ್ಧಾರ ಮಾಡ್ತೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂದ್ರೆ ಅದು ಸಾಧ್ಯವೇ ಇಲ್ಲ. ಯಾಕಂದ್ರೆ ಜನ ಮಾತ್ರ ನಿಂತರು ಕುಂತ್ರು ತೆರಿಗೆಯನ್ನ ಕಟ್ತಾನೆ ಇರ್ತಾರೆ, ಆದರೆ ಯಾವ ರಾಜ್ಯಗಳು ಅಥವಾ ಯಾವ ಭಾಗವೂ ಕೂಡ ಉದ್ಧಾರ ಆಗೋದಿಲ್ಲ. ಯಾಕೆ ಹೇಳಿ? ಆ ಹಣ ಪೂರ್ತಿ ಈ ರೀತಿಯಾಗಿ ಅಧಿಕಾರಿಗಳ ಜೇಬು ಸೇರ್ತಾ ಇದೆ ಅಥವಾ ಮನೆ ಸೇರ್ತಾ ಇದೆ. ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಕೂಡ ಬಿಟ್ಟು ಕಂಡವರ ದುಡಿಮೆ ಹಣವನ್ನ ಇವರೆಲ್ಲರೂ ಕೂಡ ತಿಂತಾ ಇದ್ದಾರೆ. ಕಂಡವರ ದುಡಿಮೆ ಹಣವನ್ನ ತಂದು ಅದರಲ್ಲಿ ತಮ್ಮ ಹೆಂಡತಿ ಮಕ್ಕಳಿಗೆ ಊಟ ಹಾಕ್ತಿದ್ದಾರೆ. ನಾಚಿಕೆ ಆಗ್ಬೇಕು ಇವರೆಲ್ಲರಿಗೂ ಕೂಡ. ಬಂಧುಗಳೇ, ನಾನು ವಿವರವನ್ನ ಶುರು ಮಾಡ್ತೀನಿ. ನಿಮ್ಮಲ್ಲಿ ಒಂದಷ್ಟು ಜನ ಬೇರೆ ಬೇರೆ ಕಡೆಗಳಲ್ಲಿ ಕಮೆಂಟ್ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ.
ಒಂದಷ್ಟು ಸುದ್ದಿಗಳಿಗೆ ನೀವು ಕೇವಲ ಅದನ್ನು ಸುದ್ದಿಯಾಗಿ ಮಾತ್ರ ಕೊಡಿ, ವರ್ಣರಂಜಿತವಾಗಿ ವಿವರಿಸಬೇಡಿ ಅಂತ. ನಾನು ಯಾಕೆ ಸ್ವಲ್ಪ ಅದನ್ನ ಬೇರೆ ರೀತಿಯಲ್ಲಿ ವಿವರಿಸ್ತೀನಿ ಅಂದ್ರೆ, ನಿಮ್ಮ ಎದೆಗೆ ಆ ಸುದ್ದಿ ಇಳೀಲಿ, ನಿಮ್ಮ ತಲೆಗೆ ಆ ಸುದ್ದಿ ಹೋಗ್ಲಿ ಅಂತ. ನಾನು ಬರೀ ಸುದ್ದಿಯನ್ನ ಸುದ್ದಿ ರೂಪದಲ್ಲಿ ಕೊಟ್ಬಿಟ್ರೆ ಸುದ್ದಿಯಾಗಿ ನೋಡ್ತೀರಿ, ಅದಾದ ಬಳಿಕ ಮರ್ತು ಬಿಡ್ತೀರಿ. ಈ ರೀತಿಯಾಗಿ ಒಂದಷ್ಟು ವಿಚಾರವನ್ನ ಹೇಳಿದಾಗ ಮಾತ್ರ ನೀವು ಸ್ವಲ್ಪ ಜಾಗೃತರಾಗ್ತೀರಿ, ನಿಮ್ಮಲ್ಲೂ ಸ್ವಲ್ಪ ಸಿಟ್ಟು, ಆಕ್ರೋಶ, ರೋಷ ಎಲ್ಲವೂ ಕೂಡ ಬರುತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ನಾವೆಲ್ಲರೂ ಹೀಗೆ ಮೌನವಾಗಿರ್ತೀವಿ, ಎಲ್ಲವನ್ನು ಕೂಡ ಸಹಿಸ್ಕೊಳ್ತಿರ್ತೀವಿ. ಇಂಥವ್ರು ಮಾತ್ರ ಬೇಕಾದ ಹಾಗೆ ಮನಸ್ಸಿಗೆ ಬಂದ ಹಾಗೆ ಮಾಡ್ತಾನೆ ಇರ್ತಾರೆ ದುಡ್ಡನ್ನ. ಈಗ ವಿವರವನ್ನ ಗಮನಿಸ್ತಾ ಹೋಗೋಣ ಬಂಧುಗಳೇ. ಈ ರೀತಿಯಾಗಿ ಹಣ ಸಿಕ್ಕಿದ್ದು ಬಿಹಾರದಲ್ಲಿ. ಬಿಹಾರದ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆಯಲ್ಲ ಹೇಗಿದೆ ಅಂತ. ಆದ್ರೆ ಬಿಹಾರದಲ್ಲಿ ಸದ್ಯ ಈ ಸುದ್ದಿ ಇದೆಯಲ್ಲ ರಾಜಕೀಯ ಸಂಚಲನವನ್ನ ಮೂಡಿಸ್ಬಿಟ್ಟಿದೆ, ಅಥವಾ ಇಡೀ ರಾಜ್ಯದಲ್ಲಿ ದೊಡ್ಡ ಸಂಚಲನ. ಯಾಕಂದ್ರೆ ಒಬ್ರಿಬ್ರು ಅಧಿಕಾರಿಗಳು ಇದ್ರಲ್ಲಿ ಪಾಲ್ದಾರಿಕೆ ಆಗಿಲ್ಲ, ಯಾರ್ಯಾರು ಉನ್ನತ ಹಂತದ ಅಧಿಕಾರಿಗಳಿದ್ದಾರೋ ಎಲ್ಲರೂ ಕೂಡ ಭಾಗಿಯಾಗಿ ಬಿಟ್ಟಿದ್ದಾರೆ. ವಿವರ ಏನು ಅನ್ನೋದಾದ್ರೆ, ಸಂಜೀವ್ ಹನ್ಸ್ ಅಂತ ಸಾವಿರದ ಒಂಬೈನೂರ ತೊಂಬತ್ತೇಳರ ಬ್ಯಾಚ್ನ I A S ಅಧಿಕಾರಿ, ಸರ್ಕಾರದ ಬೇರೆ ಬೇರೆ ಹುದ್ದೆಯನ್ನು ಕೂಡ ಅಲಂಕರಿಸಿದಂತಹ ವ್ಯಕ್ತಿ. ಹಾಗೆ ಎನರ್ಜಿ ಡಿಪಾರ್ಟ್ಮೆಂಟ್ನಲ್ಲಿ ಇಂಧನ ಇಲಾಖೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೂಡ ಈ ಪುಣ್ಯಾತ್ಮ ಕೆಲಸ ಮಾಡಿದ್ದ. ಅದಾದ ಬಳಿಕ ಕೇಂದ್ರ ಸೇವೆಗೂ ಕೂಡ ಈತ ಹೋಗಿದ್ದ. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೆ ಸೆಂಟ್ರಲ್ ಕೇಂದ್ರಕ್ಕೆ ಹೋಗಿದ್ದ ಈತ. ಸುದೀರ್ಘಾವಧಿಯವರೆಗೆ ಅಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿದ್ದ. ಇತ್ತೀಚೆಗೆ ಈತನ ಮೇಲೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ದಾಖಲಾಗಿರುತ್ತೆ. ಇಡಿ ಅಧಿಕಾರಿಗಳು ಈ ಪ್ರಕರಣಕ್ಕೆ ಎಂಟ್ರಿ ಕೊಡ್ತಾರೆ. ಮನಿ ಲಾಂಡ್ರಿಂಗ್ ಕೇಸ್ ಆದಂತ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ಈ ಪ್ರಕರಣ ಸಂಬಂಧಪಟ್ಟಾಗ ಎಂಟ್ರಿ ಕೊಡ್ತಾರೆ. ಇಡಿ ಅಧಿಕಾರಿಗಳು ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಸ್ವತಃ ಅವರೇ ಶಾಕ್ಗೆ ಒಳಗಾಗ್ತಾರೆ. ಯಾಕಂದ್ರೆ ಇದರಲ್ಲಿ ಒಬ್ಬಿಬ್ಬ ಅಧಿಕಾರಿಗಳು ಭಾಗಿ ಆಗಿರೋದಿಲ್ಲ. ಈ ಸರ್ಕಾರಿ ಗುತ್ತಿಗೆಯನ್ನ ಕೊಡುವಂತ ವಿಚಾರದಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಕೂಡ ಶಾಮೀಲಾಗಿರ್ತಾರೆ, ಸಾಮೂಹಿಕವಾಗಿ ಎಲ್ಲರೂ ಕೂಡ ಅಕ್ರಮವನ್ನ ಎಸಗಿರ್ತಾರೆ. ಯೋಚನೆ ಮಾಡಿ, ಒಂದು ಸಣ್ಣ ಉದಾಹರಣೆ ಕೊಟ್ಟು ಮುಂದೆ ಹೋಗ್ತೀನಿ ನಾನು. ಈ ರೀತಿಯಾಗಿ ಸರ್ಕಾರಿ ಗುತ್ತಿಗೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಕೋಟಿ ಕೋಟಿ ಲಂಚವನ್ನ ಪಡೆದುಕೊಂಡರೆ ಆ ಗುತ್ತಿಗೆದಾರ ಒಂದು ರಸ್ತೆ ನಿರ್ಮಿಸುವ ಸಂದರ್ಭದಲ್ಲಿ ಆ ರಸ್ತೆಗೆ ಎಷ್ಟು ಹಣವನ್ನ ಹಾಕಬೇಡ ಯೋಚನೆ ಮಾಡಿ, ಅಥವಾ ಯಾವುದೋ ಸರ್ಕಾರಿ ಕಟ್ಟಡ ನಿರ್ಮಾಣ ಮಾಡುವಾಗ ಅದಕ್ಕೆಷ್ಟು ಹಣವನ್ನ ಯೋಚನೆ ಮಾಡಬೇಡ. ಈ ಅಧಿಕಾರಿಗಳ ಜೇಬಿಗೆ ಅಥವಾ ಬಾಯಿಗೆ ಎಷ್ಟು ಹಣವನ್ನು ತುಂಬಿದ್ರೆ ಇನ್ನು ರಸ್ತೆಗೆ, ಸರ್ಕಾರಿ ಕಟ್ಟಡಕ್ಕೆ ಎಷ್ಟು ಹಣ ಹಾಕೋದು ಕುಳಿಯುತ್ತೆ ಹೇಳಿ. ಇಲ್ಲ ಆಗೋದು ಆಗ್ತಿರೋದು ಕೂಡ ಅದೇ. ಈ ರೀತಿಯಾಗಿ ಆತನ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಇಡಿ ಅಧಿಕಾರಿಗಳು ಜಾಲ ಏನು ಅಂತ ಪತ್ತೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಗೊತ್ತಾಗಿದ್ದು ಹೆಚ್ಚು ಕಡಿಮೆ ಉನ್ನತ ಹುದ್ದೆಯಲ್ಲಿ ಇದ್ದಂತ ಏಳು ಅಧಿಕಾರಿಗಳು ಈತನ ಜೊತೆಗೆ ಭಾಗಿ ಆಗಿದ್ದಾರೆ ಅಂತ ಸದ್ಯಕ್ಕೆ ಸಿಕ್ಕಿರುವಂತಹ ಲೆಕ್ಕ. ಕೇವಲ ಅಧಿಕಾರಿಗಳಿರುವ ಚಾನ್ಸಸ್ ಕಡಿಮೆ. ಈ ಅಧಿಕಾರಿಗಳ ಮೇಲೆ ಸಚಿವರು ಇರ್ತಾರಲ್ಲ ಅಥವಾ ಇನ್ನೂ ಬೇರೆ ಬೇರೆ ಇರ್ತಾರಲ್ಲ, ಅವರು ಕೂಡ ಭಾಗಿಯಾಗಿರುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ಏನು ಮಾಡ್ತಾರೆ, ಮೊನ್ನೆ ಮೊನ್ನೆ ಈ ಏಳು ಕಡೆಯಲ್ಲೂ ಕೂಡ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡ್ತಾರೆ. ರೇಡ್ ಮಾಡಿದ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹೆಚ್ಚಿನ ಹಣ ಅಂತದ್ದೇನು ಕೂಡ ಸಿಗೋದಿಲ್ಲ, ಆದ್ರೆ ಒಂದಷ್ಟು ದಾಖಲೆಗಳೆಲ್ಲವೂ ಕೂಡ ಸಿಗುತ್ತೆ. ಆದ್ರೆ ಅತಿ ಹೆಚ್ಚು ಹಣ ಸಿಕ್ಕಿದ್ದು ಚೀಫ್ ಇಂಜಿನಿಯರ್ ಆಗಿದ್ದಂಥ tarini Das ಮನೆಯಲ್ಲಿ, ಈತ ಯಾರು ಅಂದ್ರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವಿಭಾಗದ ಚೀಫ್ ಇಂಜಿನಿಯರ್ ಈತ, tarini Das ಅಂತ ಈತನ ಹೆಸರು. ಎರಡು ವರ್ಷದ ಹಿಂದೆನೆ ಈತನಿಗೆ ರಿಟೈರ್ಮೆಂಟ್ ಏಜ್ ಆಗಿತ್ತಂತೆ. ಆದ್ರೆ ಯಾವುದ್ಯಾವುದೋ ಪ್ರಭಾವವನ್ನು ಬಳಸಿ ಇನ್ನೆರಡು ವರ್ಷಗಳ ಕಾಲ ಈತನ ಸೇವೆಯನ್ನು ಎಕ್ಸ್ಟೆಂಡ್ ಮಾಡಲಾಗಿತ್ತು. ಅದು ಹೇಗೆ ಯಾವ ಪ್ರಭಾವವನ್ನು ಬಳಸಿದ್ರು, ಅದು ಹೇಗೆ ಈತನ ಸೇವೆಯನ್ನ ಎರಡು ವರ್ಷಗಳ ಕಾಲ ವಿಸ್ತರಣೆ ಮಾಡಿದ್ರು ಒಂದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಚೀಫ್ ಇಂಜಿನಿಯರ್ ಹುದ್ದೆ ಇನ್ನೆರಡು ವರ್ಷ ವಿಸ್ತರಣೆ ಆಗಿದೆ. ಇನ್ನೂ ಎರಡು ವರ್ಷ ತಿಂದು ಸಾಯಿ ಅನ್ನುವ ಕಾರಣಕ್ಕಾಗಿ ವಿಸ್ತರಣೆ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಈತನ ಮನೆ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳಿಗೆ ಈ ಪರಿಯಾದಂಥ ಹಣ ಸಿಕ್ಕಿದೆ. ಹನ್ನೊಂದು ಪಾಯಿಂಟ್ ಆರು ನಾಲ್ಕು ಕೋಟಿಯಷ್ಟು ನಗದು ನಾಲ್ಕು ರೂಮ್ನಲ್ಲಿ ಇತ್ತು. ನಾಲ್ಕೈದು ಮಷಿನ್ಗಳ ಮೂಲಕ ಎಣಿಕೆ ಮಾಡಿದ್ದಾರೆ ಎಂಟರಿಂದ ಹತ್ತು ಗಂಟೆಗಳ ಕಾಲ. ಆದರೆ ಇನ್ನೂ ಜಾಸ್ತಿ ಇರಬಹುದು ಅಂತ ಹೇಳಿ ಸದ್ಯಕ್ಕೆ ಪರಿಶೀಲನೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದು ಹಣದ ವಿಚಾರ. ಆದ್ರೆ ಈತನ ಭೂಮಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಈತ ಹೂಡಿಕೆ ಮಾಡಿದ್ದು, ಬೇರೆ ಬೇರೆ ಬಿಸ್ನೆಸ್ನಲ್ಲಿ ಹೂಡಿಕೆ ಮಾಡಿದ್ದು, ಅದೆಲ್ಲವನ್ನು ಕೂಡ ಕೆದಕ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ರಾಶಿ ರಾಶಿ ದಾಖಲೆ ಪತ್ತೆಯಾಗಿದೆ. ಓರ್ವ ಚೀಫ್ ಇಂಜಿನಿಯರ್ ಮನೆಯಲ್ಲಿ ಇಷ್ಟು ಹಣ ಇತ್ತು ಅಂತಂದ್ರೆ ನಮ್ಮ ರಾಜಕಾರಣಿಗಳು, ಇನ್ನು ಬೇರೆ ಬೇರೆ ಉನ್ನತ ಹುದ್ದೆಯಲ್ಲಿರುವಂಥ ಅಧಿಕಾರಿಗಳ ಮನೆಯಲ್ಲಿ ಏನೇನು ಸಿಗಬಹುದು ಯೋಚನೆ ಮಾಡಿ. ಸದ್ಯಕ್ಕೆ ಪ್ರಕರಣ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇಡೀ ಬಿಹಾರದಲ್ಲಿ ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಯಾವಾಗ ಯಾರು ಬುಡಕ್ಕೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಒಂದಷ್ಟು ಸಚಿವರ ಹೆಸರು ಹೊರಗಡೆ ಬರಬಹುದು, ರಾಜಕಾರಣಿಗಳ ಹೆಸರು ಹೊರಗಡೆ ಬರಬಹುದು, ಗೊತ್ತಿಲ್ಲ. ಆದರೆ ನಮ್ಮಲ್ಲಿ ತುಂಬಾ ಸಂದರ್ಭದಲ್ಲಿ ಏನಾಗಬಿಡುತ್ತೆ ಅಂದ್ರೆ, ನಿಮಗೆ ಗೊತ್ತಲ್ಲ ಬಿಹಾರದಲ್ಲಿ ಯಾರು ಅಧಿಕಾರದಲ್ಲಿ ಇರೋದು ಅಂತ. ನಿತೀಶ್ ಕುಮಾರ್ ಮುಖ್ಯಮಂತ್ರಿ, ಎನ್ ಡಿ ಎ ಸರ್ಕಾರ ಅಲ್ಲಿ ಇರೋದು. ಹೀಗಾಗಿ ಇಡಿ ಅಧಿಕಾರಿಗಳು ರೇಡ್ ಮಾಡಿರೋದು. ಇಡಿ ಅಧಿಕಾರಿಗಳು ನಿರ್ಭೀತಿಯಿಂದ ಸ್ವತಂತ್ರವಾಗಿ ಹೀಗೆ ಮುಂದುವರಿತಾರ ಅಥವಾ ಒಂದು ಹಂತಕ್ಕೆ ಹೋದಾಗ ಅವರ ಕೈ ಕಟ್ಟಿ ಹಾಕಲಾಗುತ್ತಾ ಗೊತ್ತಿಲ್ಲ. ಹಿಂದೆ ಸಾಕಷ್ಟು ಪ್ರಕರಣಗಳು ಹಾಗೆ ಆಗಿದೆ, ಇಲ್ಲೂ ಹಾಗೆ ಆದರೂ ಕೂಡ ಅಚ್ಚರಿ ಇಲ್ಲ. ಆದರೆ ಒಂದಂತೂ ಸತ್ಯ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕದ ಹೊರತು, ಈ ಭ್ರಷ್ಟಾಚಾರವನ್ನ ಮಾಡಿದಂಥವ್ರಿಗೆ ಸರಿಯಾದಂಥ ಶಿಕ್ಷೆಯನ್ನು ವಿಧಿಸದ ಹೊರತು ಈ ದೇಶ ಉದ್ಧಾರ ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ನಾವು ಹೀಗೆ ಬಾಯಿ ಬಡ್ಕೊಳ್ತಾ ಇರ್ತೀವಿ, ಇಂಥದ್ದೆಲ್ಲವೂ ಕೂಡ ಮುಂದುವರಿತಾನೆ ಇರುತ್ತೆ. ಹೀಗಾಗಿ ಭ್ರಷ್ಟಾಚಾರವನ್ನ ಮಾಡಿದಂಥವರಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಾಗತ್ತೆ. ಅಂಥದ್ದೊಂದು ಕಾನೂನು ಜಾರಿಗೆ ತರಬೇಕಾಗತ್ತೆ ಒಮ್ಮತದಿಂದ. ಆಗ ಮಾತ್ರ ಇದನ್ನು ಸರಿ ಮಾಡೋಕೆ ಸಾಧ್ಯ. ಇಲ್ಲ ಅಂತಾದ್ರೆ ನಾವು ಮಾತಾಡಿ ಯಾವುದೇ ಪ್ರಯೋಜನವೂ ಕೂಡ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.